ಸಂಧ್ಯಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಸಂಧ್ಯಾ ಅವರೇ, ನಮ್ಮ ಫುಡ್ ಎಕ್ಸ್ಪರ್ಟ್ ನೀವು, ಹೇಳಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಯಾವ ರೆಸಿಪಿಯನ್ನ ನಮಗೆ ತಿಳಿಸ್ಕೊಡ್ತಾ ಇದ್ದೀರಾ?
ಕರ್ಬೂಜ ಹಣ್ಣಿನ ರಸಾಯನ ಮಾಡೋಕ್ಕೆ ಇಷ್ಟಪಡ್ತೀನಿ.
ಕರ್ಬೂಜ ಹಣ್ಣಿನ ರಸಾಯನ, ಖಂಡಿತ ಇದು ಹೊಸದಾಗಿ ನಾನು ಕೇಳ್ತಾ ಇದ್ದೀನಿ. ಓಕೆ, ಸೊ ಇದು ಯಾವ ಶೈಲಿಯ ಒಂದು ರೆಸಿಪಿ, ಏನ್ ವಿಶೇಷತೆ?
ಇದು ಇದು ನಮ್ಮೂರ ಕಡೆದು, ಮಂಗಳೂರು ಕಡೆದು. ನಾವು ಕೊಂಕಣಿ ಆದ್ದರಿಂದ ಇದನ್ನು ನಮ್ಮ ಅಜ್ಜಿ ಹೇಳ್ಕೊಟ್ರಂಥ ರೆಸಿಪಿ ಇದು, ಕರ್ಬೂಜ ಹಣ್ಣಿನ ರಸಾಯನ. ಸೊ ಇದರಲ್ಲಿ ನಮ್ಮ ಭಾಷೆನ ನಾವು ಚಿಬ್ಬಡ್ ಅಂತ ಕೂಡ ಕರಿತೀವಿ ಇದನ್ನು.
ಚಿಬ್ಬಡ್.
ಚಿಬ್ಬಡ್ ಅದೇ ಕರ್ಬೂಜ ಹಣ್ಣು, muskmelon ಅಂತ ಅರ್ಥ.
ಚಿಬ್ಬಡ್ ಅಂದ್ರೆ? ಸೊ ಇದು ಕೊಂಕಣ್ ರೆಸಿಪಿ. ಜನರಲ್ ಆಗಿ ಕೊಂಕಣಿ ಶೈಲಿಯ ರೆಸಿಪಿಗಳು ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಆಗಿರುತ್ತೆ. ಹಾಗೆ ಕೊಂಕಣ್ ಬೇಸ್ಡ್ ಆಗಿರುವಂತಹ ಜನರು ಕೂಡ ತುಂಬ ಹೆಲ್ದಿ ಆಗಿರ್ತಾರೆ, ನೋಡೋಕ್ಕೆ ತುಂಬ ಸುಂದರವಾಗಿರ್ತಾರೆ, ನಮ್ಮ ಫುಡ್ ಎಕ್ಸ್ಪರ್ಟ್ ಥರ. ಹೇಳಿ, ಈ ರೆಸಿಪಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ?
ಒಂದು ಕಪ್ ಕರ್ಬೂಜ ಹಣ್ಣು, ಒಂದು ಕಪ್ ತೆಂಗಿನಕಾಯಿ, ಸ್ವಲ್ಪ ಏಲಕ್ಕಿ, ಹಾಗೆ ಆರ್ಗಾನಿಕ್ ಬೆಲ್ಲ.
ಓಕೆ, ಬನ್ನಿ ಹಾಗಾದ್ರೆ ತಡ ಮಾಡದೆ ಇವತ್ತಿನ ನಮ್ಮ ಈ ಸ್ಪೆಷಲ್ ರೆಸಿಪಿ ಕರ್ಬೂಜ ಹಣ್ಣಿನ ರಸಾಯನ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ.
ಮೊದಲನೇದಾಗಿ ತೆಂಗಿನಕಾಯಿ,
ಓಕೆ, ತೆಂಗಿನಕಾಯಿ ಒಂದು ಕಪ್ ಅಷ್ಟು ತೆಂಗಿನಕಾಯಿ ತಗೋತಾ ಇದ್ದೀವಿ.
ಒಂದು ಕಪ್ಪಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀವಿ.
ಓಕೆ, ಹ್ಞೂ ಹ್ಞೂ
ಬಟ್ ಅಷ್ಟೊಂದೇನು ಬೇಡ, ಒಂದು ಅರ್ಧ ಕಪ್ ಹಾಕಿದ್ರೆ ಸಾಕು.
ರಸಾಯನಕ್ಕೆ ಜನರಲ್ ಆಗಿ ತೆಂಗಿನಕಾಯಿನ ಯೂಸ್ ಮಾಡೇ ಮಾಡ್ತಾರೆ ಅಲ್ವಾ?
ಮಾಡೇ ಮಾಡ್ತಾರೆ.
ಇದೊಂದು ಒಳ್ಳೆ
ಮಾಡದೆ ಹಾಗೆ ಹಾಲನ್ನು ಕೂಡ ಯೂಸ್ ಮಾಡ್ತಾರೆ.
ಬರೀ ಹಾಲನ್ನು.
ಬರೀ ಹಾಲು, ಮಿಲ್ಕು, ಹಸುವಿನ ಹಾಲನ್ನು ಯೂಸ್ ಮಾಡಿ ಮಾಡ್ತಾರೆ.
ಓಕೆ ಓಕೆ, ಸೊ ಇಲ್ಲಿ ನಾವು ತೆಂಗಿನಕಾಯಿಯನ್ನು ಯೂಸ್.
ನಾವು ಮಂಗಳೂರು ಕಡೆ ಆದ್ದರಿಂದ ಕೊಬ್ಬರಿ ಎಣ್ಣೆ, ತೆಂಗಿನಕಾಯಿ ಇದೆಲ್ಲ ಸ್ವಲ್ಪ ಜಾಸ್ತಿ ಬಳಸ್ತೀವಿ.
ಓಕೆ,
ಸೊ ಅಲ್ಲಿ ಡಿಶ್ ಆದ್ದರಿಂದ ಇದು ತೆಂಗಿನಕಾಯಿ ಹಾಕಿ ಮಾಡುವಂಥದ್ದು.
ಅದಕ್ಕೆ ನಾನು ಹೇಳಿದೆ ಕೊಂಕಣ್ ಡಿಶಸ್ಸಲ್ಲಿ ತುಂಬ ಹೈಡ್ರೇಟೆಡ್ ಆಗಿರ್ತಾರೆ, ಕೊಂಕಣಿ ಬೇಸ್ಡ್ ಪೀಪಲ್ ತುಂಬ ಸುಂದರವಾಗಿರ್ತಾರೆ, ಯಾಕಂದರೆ ಹೆಚ್ಚು ಹೈಡ್ರೇಷನ್ ಇರುವಂತಹ ತೆಂಗಿನಕಾಯಿಯನ್ನು ಯೂಸ್ ಮಾಡ್ತಾರೆ. ಓಕೆ ಮೇಡಮ್, ರೈಟ್.
ಬೆಲ್ಲ ಒಂದು ಐದರಿಂದ ಆರು ಸ್ಪೂನು, ಅಂದರೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿದ್ರೆ ಸಾಕು.
ಬೇಡ ಅಂದರೆ ಅವಾಯ್ಡ್ ಕೂಡ ಮಾಡ್ಬೋದು.
ಹಾಂ, ನಮ್ಮ ಅಜ್ಜಿಯವರೆಲ್ಲ ಏನು ಮಾಡ್ತಿದ್ರು ಗೊತ್ತಾ, ಕೈಯಲ್ಲೇ ಹಾಕೋರು, ಅಂದಾಜು ಕಣ್ಣಳತೆ, ಈ ಥರ ಸ್ಪೂನೆಲ್ಲ ಮೆಷರ್ಮೆಂಟೇ ಇಲ್ಲ.
ಹ್ಞೂ ಹ್ಞೂ ಹೌದು, ನೆಕ್ಸ್ಟ್.
ಸ್ವಲ್ಪ ಏಲಕ್ಕಿ, ಅಂದರೆ ಎಲ್ಲ ಕೂಡ ಕೈಯಲ್ಲೇ ಹಾಕೋರು.
ಹೌದು, ಅಂದರೆ ಅವ್ರಿಗೆ ಆ ಅಡುಗೆ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸ್ ಇತ್ತು.
ವ್ಯಾಮೋಹ ವ್ಯಾಮೋಹ ಕಾನ್ಫಿಡೆನ್ಸು, ಆಮೇಲೆ ಇಂಟ್ರೆಸ್ಟ್ ಅವ್ರಿಗೆ, ಆಸಕ್ತಿ, ಅಡುಗೆ ಮಾಡೋ ಚೆನ್ನಾಗಿ ಬರಬೇಕು ಅನ್ನೋ ಆಸಕ್ತಿ.
ಹ್ಞೂ ಆ ಅಡುಗೆ ಚೆನ್ನಾಗಿ ಬರಬೇಕು, ಎಲ್ಲರೂ ಅದನ್ನು ಇಷ್ಟಪಟ್ಟು ತಿನ್ನಬೇಕು ಅನ್ನೋ ಆಸೆ.
ಹೌದು ಹೌದು, ಯಾವುದೇ ಕೆಲಸದಲ್ಲಿ ನಮ್ಗೆ ಇಂಟ್ರೆಸ್ಟ್ ಇದ್ದರೆ ಅದು ಚೆನ್ನಾಗಿ ಬರುತ್ತೆ.
ರೈಟ್ ಮೇಡಮ್, ನೀವು ಹೇಳಿದ್ದು. ಓಕೆ, ಸೊ ಈಗ ಆರ್ಗ್ಯಾನಿಕ್ ಬೆಲ್ಲ, ಈಗ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಂಡಿದ್ದೀವಿ.
ಏಲಕ್ಕಿ ಹಾಕ್ತೀನಿ,
ಜೊತೆಗೆ ಎಷ್ಟು ಏಲಕ್ಕಿಯನ್ನು ಸೇರಿಸ್ಕೊಂಡಿದ್ದೀರಿ?
ಒಂದು ಮೂರು ಹಾಕಿದ್ರೆ ಸಾಕು, ಫ್ಲೇವರ್ಗಿದಷ್ಟೆ, ಫ್ಲೇವರ್ಗಾಗಿ ಏಲಕ್ಕಿ.
ಓಕೆ, ಫ್ಲೇವರ್ಗಾಗಿ ಏಲಕ್ಕಿ.
ಇದನ್ನು ಪೌಡ್ರ್ ಮಾಡ್ಕೊಂಬಿಡೋಣ.
ಇದಾಗಿದೆ, ಸ್ವಲ್ಪ ನೀರು ಹಾಕೋಣ ಇದಕ್ಕೆ.
ಓಕೆ, ಎಷ್ಟು ನೀರು ಬೇಕಾಗುತ್ತೆ ಇದಕ್ಕೆ?
ಇದಕ್ಕೊಂದು ಒಂದು ಕಾಲು ಲೋಟ ಹಾಕಿದ್ರೆ ಸಾಕು. ಅಂದರೆ ಅದು ನುಣ್ಣಗಾಗಬೇಕಷ್ಟೆ, ಪೇಸ್ಟ್ ಥರ ಆಗಬೇಕಷ್ಟೆ.
ಪೇಸ್ಟ್ ಥರ ಆಗಬೇಕು.
ನಾನು ಇದನ್ನು ಯಾಕೆ ಡ್ರೈ ಪೌಡ್ರ್ ಮಾಡಿಕೊಂಡೆ ಅಂದರೆ, ತೆಂಗಿನಕಾಯಿ ಪೀಸ್ ಇತ್ತಲ್ವ ಅದು, ಅಂದರೆ ನೀರು ಹಾಕಿದ್ರೆ ಬೇಗ ಅದು ರುಬ್ಕೊಳ್ಳಲ್ಲ, ಅದಕ್ಕೆ ಫಸ್ಟು ಡ್ರೈ ಪೌಡ್ರ್ ಮಾಡಿಕೊಂಡೆ.
ಹ್ಞೂ ಹೌದು. ಓಕೆ,
ಇದಾಗಿದೆ.
ಇದನ್ನ ನೀವು ಕಂಪ್ಲೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀರಾ ಅಥವಾ ಒಂದು ಸ್ವಲ್ಪ ತರಿ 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 ಆಗಿರಬೇಕು ಅದು ತಿನ್ನಕ್ಕೆ?
ಇಲ್ಲ, ಒಂದು ಸ್ವಲ್ಪ ಸ್ವಲ್ಪ ತರಿ ತರಿ ಆಗಿರಬೇಕು. ಹ್ಞೂ, ರಸಾಯನಕ್ಕೆ ಬಾಯಲ್ಲಿ ಸಿಗಬೇಕದು.
ಓಕೆ, ಸೊ ನೆನಪಿರಲಿ, ಇದು ತುಂಬ ಪೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ತೆಂಗಿನಕಾಯಿ ಒಂಚೂರು ತರಿ ತರಿಯಾಗಿರಬೇಕು ಅಲ್ವಾ?
ಹೌದು, ಖಂಡಿತ.
ನೆಕ್ಸ್ಟ್ ಏನು ಮಾಡಬೇಕು ಮೇಡಮ್?
ನೆಕ್ಸ್ಟ್ ಇವಾಗ ಇದನ್ನು ತೊಗೊಂಡು ಕರ್ಬೂಜ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣದಾಗಿ ನೋಡಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದು ನೋಡಿ ಆಗಿದೆ ಪೇಸ್ಟು.
ಹ್ಞೂ ಹ್ಞೂ
ಈಗ ಹೆಚ್ಚಿಟ್ಕೊಂಡಿರುವಂತಹ ಕರ್ಬೂಜ ಹಣ್ಣು
ಓಕೆ, ಇದನ್ನು ಚಿಕ್ಕದಾಗಿ ಹೆಚ್ಚಿದ್ದೀರಾ ಅಲ್ವಾ?
ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಆ್ಯಕ್ಚುಲಿ ದೊಡ್ಡ ದೊಡ್ಡದಾಗೂ ಹೆಚ್ಕೋಬೋದು, ಬಟ್ ಚಿಕ್ಕದಾಗಿ ಹೆಚ್ಚಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಅಂತ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ.
ಓಕೆ ಓಕೆ
ಬೆನಿಫಿಟ್ಸ್ ಏನಪ್ಪ ಅಂದರೆ ಹಾರ್ಟ್ ಡಿಸೀಸ್ಗೂ ಒಳ್ಳೆಯದು. ಹಾಗೆ ಈ ಹಾರ್ಟ್ ಪ್ರಾಬ್ಲಮ್ ಇರೋರು ಇದನ್ನು ಸೇವನೆ ಮಾಡೋದ್ರಿಂದ ಏನೇ ಪ್ರಾಬ್ಲಮ್ ಇದ್ರೂ ಅದು, ಅಂದರೆ small small problems, so big problems ಅಲ್ಲ, ಸ್ಮಾಲ್ ಸ್ಮಾಲ್ ಪ್ರಾಬ್ಲಮ್ಸ್ ಇದ್ದರೆ ಅದೆಲ್ಲ ಕ್ಯೂರ್ ಆಗುತ್ತೆ, ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡುತ್ತೆ.
ಹ್ಞೂ ಹ್ಞೂ ಸೊ ಬರುವಂಥ ಹಾರ್ಟ್ ಪ್ರಾಬ್ಲಮ್ಸ್ಗೂ ಅದು ಸಾಲ್ವ್ ಮಾಡುತ್ತೆ. ಓಕೆ.
ಆಮೇಲೆ ಐಸ್ಗೂ ತುಂಬ ಒಳ್ಳೆಯದು. ಹೇಳ್ತಾರಲ್ಲ ಈ ಫಾರ್ಟಿ ಇಯರ್ಸ್ ಆದಮೇಲೆ ಚಾಲೀಸ್ ಬರುತ್ತೆ ಅಂತ.
ಹ್ಞೂ
ಮೊ ಈಗಿನ ಕಾಲದಲ್ಲಂತೂ ಚಿಕ್ಕ ಮಕ್ಳಿಗೂ ಕನ್ನಡಕ ಹಾಕೊಂಡ್ಬಿಟ್ಟಿರ್ತಾರೆ ಮೊಬೈಲೆಲ್ಲ ನೋಡಿ ನೋಡಿ ನೋಡಿ.
ಹೌದು, ರೈಟ್, ಯೂಸ್ ಮಾಡೋದ್ರಿಂದ.
ಸೊ ಇದನ್ನು ಸೇವನೆ ಮಾಡೋದ್ರಿಂದ ಕಣ್ಣಿಗೂ ಕೂಡ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಆಮೇಲೆ ಈ ಸಮ್ಮರಲ್ಲಿ ಇದನ್ನು ಈ ರಸಾಯನ ಅಥವಾ ಇದ್ರ ಜ್ಯೂಸು ಮಾಡು ಕುಡಿಬೋದು. ಈ ರಸಾಯನ ಮಾಡು ತಿನ್ನೋದ್ರಿಂದ ತುಂಬ ಕೂಲ್ ಆಗಿ ಇರ್ಬೋದು ಅಂತ ಹೇಳ್ತಾರೆ.
ಹೌದು. ಸೊ muskmelon ಕರ್ಬೂಜ ಹಣ್ಣಿನ ಬಗ್ಗೆ ಎಷ್ಟೊಂದು ಬೆನಿಫಿಟ್ಸನ್ನು ಹೇಳಿದ್ದಾರೆ. ಸಮ್ಮರಲ್ಲಂತೂ ತುಂಬ ಕಾಮನ್ ಆಗಿ ಈಸಿಯಾಗಿ ಕರ್ಬೂಜ ಹಣ್ಣು ಸಿಕ್ಬಿಡುತ್ತೆ. ಜ್ಯೂಸ್ ಮಾಡಿ ಕುಡಿಯೋಕ್ಕೆ ತುಂಬ ಬೇಜಾರಾದರೆ ನೀವು ಈ ಥರ ಇದನ್ನು ರಸಾಯನವಾಗಿ ಮಾಡ್ಕೋಬೋದು. ಜೊತೆಗೆ ಇದನ್ನು ಚಪಾತಿ ಅಥವಾ ಬೇರೆ ತಿಂಡಿಗಳ ಜೊತೆ ಕೂಡ ತಿನ್ಬೋದು ಅನ್ಸುತ್ತೆ.
ಹ್ಞೂ, ಪೂರಿ ಜೊತೆ ತಿನ್ಬೋದು.
ಓಕೆ,
ಸೊ ನೀವು ಕೇಳಿರ್ಬೋದು ಮಾವಿನ ಹಣ್ಣಿನ ರಸಾಯನ ಮಾಡ್ತಾರೆ. ಈಗ ಸಮ್ಮರಲ್ಲಿ ಮಾವಿನ ಹಣ್ಣು ತುಂಬ ಬರ್ತಾ ಇದೆಯಲ್ಲ, ಸೊ ಇದು ನಮ್ಮೂರ ಕಡೆ ಮಾಡುವಂಥದ್ದು ಕರ್ಬೂಜ ಹಣ್ಣಿನ ರಸಾಯನ.
ಹೌದು ಹೌದು. ವಾ, ಸೂಪರ್. ಸೊ ನೆಕ್ಸ್ಟ್ ಏನು ಮಾಡ್ಬೇಕು ಮೇಡಮ್?
ನೆಕ್ಸ್ಟು ಈ ರುಬ್ಕೊಂಡಿರುವಂಥ ಪೇಸ್ಟನ್ನು ಸ್ಪೂನ್
ಹ್ಞೂ
ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಕೊಡಿ.
ಪರಿಮಳ ಹೇಗೆ ಘಮ್ ಅಂತ ಬರ್ತಾ ಇದೆ ನೋಡಿ.
ಖಂಡಿತ ಅದ್ರ ಫ್ಲೇವರ್ ಅಂತೂ ತುಂಬ ಚೆನ್ನಾಗಿದೆ.
ಫ್ಲೇವರ್ ಚೆನ್ನಾಗಿರುತ್ತೆ. ಹೌದು
ತೆಂಗಿನಕಾಯಿ ಜೊತೆಗೆ ನಾವು ಹಾಕಿರುವಂಥ ಏಲಕ್ಕಿ.
ಹೌದು ಹೌದು,
ಜನರಲ್ ಆಗಿ muskmelon ಅಂತಂದ್ರೇನೆ ಮನೆಯಲ್ಲಿ ಕರ್ಬೂಜ ತಂದಾಗ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ.
ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಹೌದು, ಸ್ಮೆಲ್ ಘಮ ಘಮ ಅಂತಿರುತ್ತೆ.
ಹಣ್ಣಾಗೋದ್ರೆ ಮನೆಯೆಲ್ಲ ಅದ್ರ ಸುವಾಸನೆ ಇರುತ್ತೆ.
ಹೌದು ಹೌದು. ಇದನ್ನು ನಾನು ಜಾಸ್ತಿ ನೀರು ಹಾಕಲಿಲ್ಲ, ಯಾಕೆ ಅಂದರೆ ಕರ್ಬೂಜ ಹಣ್ಣಿಂದನೇ ನೀರು ಬಿಟ್ಕೊಳ್ಳುತ್ತೆ, ಅದರಿಂದ ವಾಟ್ರ್ ಕಂಟೆಂಟ್ ಫ್ರೂಟ್ ಅಲ್ವಾ, ಸೊ ಅದರಿಂದ ನಾನು ನೋಡ್ಕೊಂಡು ನೀರು ಹಾಕಿದ್ದೀನಿ.
ಹೌದು, ವಾಟರ್ ಕಂಟೆಂಟ್ ಫ್ರೂಟ್ ಅಲ್ವಾ? ಹ್ಞೂ ಹ್ಞೂ
ಇದಾಗಿದೆ.
ಸೊ ಇದರಲ್ಲಿ ನೀರನ್ನು ಬಳಸುವಾಗ ಆದಷ್ಟು ಕಡಿಮೆ ನೀರನ್ನು ಬಳಸಬೇಕು.
ಕಡಿಮೆ ನೀರನ್ನು ಬಳಸಬೇಕು. ತುಂಬ ನೀರು ಬಳಸ್ಬಿಟ್ರೆ ಅದು ತುಂಬ ನೀರು ನೀರಾಗ್ಬಿಡುತ್ತೆ, ಆಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ತಕ್ಷಣಕ್ಕೆ.
ಓಕೆ. ಹ್ಞೂ ಹ್ಞೂ ಓಕೆ.
ಅದಕ್ಕೆ ನೋಡಿಕೊಂಡು ಈ ವಾಟರ್ ಕಂಟೆಂಟ್ ಫ್ರೂಟ್ ಅಂದರೆ ಈಗ ವಾಟರ್ ಮೆಲನ್ ಆಗಿರ್ಬೋದು, ಕರ್ಬೂಜ ಹಣ್ಣು, ಆಮೇಲೆ ನಾವು ತರಕಾರಿಯಲ್ಲಿ ನೋಡಬೇಕು ಅಂದರೆ ಹೀರೆಕಾಯಿ, ಇದೆಲ್ಲ ಅದೇ ವಾಟ್ರ್ ಬಿಟ್ಕೊಂಡ್ಬಿಡುತ್ತೆ.
ಹ್ಞೂ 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 ಹೌದು ಹೌದು.
ಸೊ ಅದಕ್ಕೆ ನೋಡಿಕೊಂಡು ನೀರು ಹಾಕಿದ್ರೆ ಒಳ್ಳೆಯದು.
ಓಕೆ.
ಇದಾಗಿದೆ ಇದು.
ಸಂಧ್ಯಾ ಅವರೇ, ನೀವು ಮಾಡಿರುವಂತಹ ರಸಾಯನದಲ್ಲಿ ನಾವು ಬಳಸಿರುವಂತಹ ಕರ್ಬೂಜ ಹಣ್ಣಿನಲ್ಲಿ ಪೊಟ್ಯಾಷಿಯಂ ಶಕ್ತಿ ಜಾಸ್ತಿ ಇರುತ್ತೆ.
ಹೌದು,
ಹಾಗೆ ಇದು ವಿಟಮಿನ್ ಎ ರಿಚ್, ಅದಕ್ಕೆ ಕಣ್ಣುಗಳಿಗೆ ಒಳ್ಳೆಯದು ಅಂತ ನೀವು ಹೇಳಿದ್ರು.
ಒಳ್ಳೆಯದು. ಹೌದು.
ಹಾಗೆ ಇದು ಇಮ್ಯುನಿಟಿ ಬೂಸ್ಟರ್ ಕೂಡ. ಹೇಗೆ ಅಂದರೆ ನೀವು ಬಳಸಿರುವಂತಹ ಕರ್ಬೂಜದಲ್ಲೂ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿದೆ, ಹಾಗೆ ತೆಂಗಿನಕಾಯಿಯಲ್ಲೂ ಆ್ಯಂಟಿ ಆಕ್ಸಿಡೆಂಟ್ಸ್ ಹೆಚ್ಚಾಗಿದೆ.
ಹ್ಞೂ,
ಸೊ ಜನರಲ್ ಆಗಿ ಇಮ್ಯುನಿಟಿ ಬೂಸ್ಟರ್.
ಓಕೆ, ಜನರಲ್ ಬೂಸ್ಟರ್
ಸಂಧ್ಯಾ ಅವರೇ, ಇದು ರೆಡಿ ಆಗಿದ್ರೆ ಇದನ್ನ ಸರ್ವಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಬಿಡೋಣ.
ಖಂಡಿತ. ನೋಡಿದ್ರಲ್ಲ ವೀಕ್ಷಕರೇ, ಆರೋಗ್ಯವಾದಂಥ ಹಾಗೂ ಪೌಷ್ಟಿಕವಾದಂಥ ಕರ್ಬೂಜ ಹಣ್ಣಿನ ರಸಾಯನ ಸವಿಯಲು ಸಿದ್ಧವಾಗಿದೆ.
ಸೊ ಮಿಸ್ ಮಾಡದೆ ಈ ಕರ್ಬೂಜ ಹಣ್ಣಿನ ರಸಾಯನವನ್ನ ಟ್ರೈ ಮಾಡಿ, ಎಂಜಾಯ್ ಮಾಡಿ.